Arvind Kejriwal ರಾಜೀನಾಮೆಯ ಬೆನ್ನಲ್ಲೇ ಅತಿಶಿ ಸಿಂಗ್ ಆಯ್ಕೆ. ಜಾಮೀನು ಪಡೆದು ಬಿಡುಗಡೆಯಾದ ಬಳಿಕ ತಮ್ಮ ಸ್ಥಾನಕ್ಕೆ ರಾಜೀನಾಮೆ. ಕೇಜ್ರಿವಾಲ್ ಜೈಲಿನಲ್ಲಿದ್ದಾಗ ಸಮರ್ಥವಾಗಿ ರಾಜ್ಯವನ್ನು ನೋಡಿದ್ರು ಅತಿಶಿ. ಸಿಎಂ ಪರ ಹಲವು ಬಾರಿ ಮಾಧ್ಯಮಗಳೊಡನೆ ಬ್ಯಾಟಿಂಗ್ ಕೂಡ ಮಾಡಿದ್ರು. ದೆಹಲಿ ಮೂರನೆಯ ಮಹಿಳೆ ಸಿಎಂ ಆಗಿ ಅತಿಶಿ ಸಿಂಗ್ ಆಯ್ಕೆ. ಸಿಎಂ Arvind Kejriwal ರಾಜೀನಾಮೆಯ ಬೆನ್ನಲ್ಲೇ ಅತಿಶಿ ಸಿಂಗ್ ಮರ್ಲೆನಾ ನೂತನ ಸಿಎಂ ಆಗಿ ಆಯ್ಕೆಯಾಗಿದ್ದಾರೆ. ಮದ್ಯನೀತಿ ಹಗರಣದಲ್ಲಿ ಜೈಲು ಸೇರಿದ ಎಎಪಿ ನಾಯಕ Arvind Kejriwal ಜಾಮೀನು ಪಡೆದು ಬಿಡುಗಡೆಯಾದ ಬಳಿಕ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡುವುದಾಗಿ ಘೋಷಿಸಿದ್ದರು. ಇಂದು ದೆಹಲಿಯ ಲೇ ಗವರ್ನರ್ಗೆ ರಾಜೀನಾಮೆ ಸಲ್ಲಿಸಿದ ಬಳಿಕ ಮುಂದಿನ ಸಿಎಂ ಯಾರಾಗಬಹುದೆಂಬ ಕುತೂಹಲ ಎಲ್ಲರಲ್ಲಿ ಮನೆ ಮಾಡಿತು. ಈಗ ಅತಿಶಿ ಸಿಎಂ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ. Arvind Kejriwal ಜೈಲಿನಲ್ಲಿದ್ದಾಗ ಸಮರ್ಥವಾಗಿ ರಾಜ್ಯವನ್ನು ನಿಭಾಯಿಸಿದ್ರು. ಸಿಎಂ ಪರ ಹಲವು ಬಾರಿ ಮಾಧ್ಯಮಗಳೊಡನೆ ಬ್ಯಾಟಿಂಗ್ ಮಾಡಿದಲ್ಲದೆ ಪಕ್ಷದ ಅಧಿಕೃತ ವಕ್ತಾರೆಯಂತೆ ಕಾರ್ಯ ಕೂಡ ನಿರ್ವಹಿಸಿದ್ರು.